ಉದಯ ಬಜಾರ್ ದಾಕಲ್ನ ಉದಯ ಪರ್ಬ 50% discount. Hi, welcome to Shetty channel. ನಮ್ಮ ಇನಿ ಉದಯ ಪರ್ಬಗ್ ಬೋದ ಜೋಡ ಸೈಡ್ ಬಾರಿ ಮಲ್ಲ ಉದಯ ಬಜಾರ್ ಆತುಂಟುಲೆ. ಅವ್ಲೇನಿ 50% ಕೆಲವು ಡಿಸ್ಕೌಂಟುಡು ಮಾಲ್ ಸೇಲ್ ಮಲ್ತೊಂದುಲ್ಲೆರ್. ಅಂಚ ನಮ್ಮ ಒಂಜಿ ತೂಕ ಬಂದು ಬೋದ ಬಜಾರ್ ತೋಜಾವೆ ನಿಕ್ಲೆಗ್. ಮೂಲು ನಿಕಲ್ನ ಪರತ್ ಒವ್ವೇ ಮಾಲ್ ಇತ್ತುಂಡ ಎಕ್ಸ್ಚೇಂಜ್ ಆಫರ್ ಉಂಟು ತುಲೆ. ಒವ್ಲ ಮಿಕ್ಸಿ, ಎಲ್ಮಿನಿ ಬಾಜನ, ಗ್ರೈಂಡರ್, ಪ್ರತಿ ಒಂಜಿ ಐಟಮ್ಲ ಅಲ್ಲಿ ಒಂದು ಎಕ್ಸ್ಚೇಂಜ್ ಆಫರ್ ಬೋದಿರ. ದೇವತೊಂದು ಪರ ಮಾಲ್ ಗೆತೊಂದು ಹೊಸ ಮಾಲ್ ಕೊರ್ಪೇರು. ಬಜಾರ್ ತುಲೆ, ಬೊಕ್ಕ ಪರ್ಚೇಸ್ಗೆ ಬಲೆ. 50% ಆಫರ್ದ ಪೂರ ಐಟಮ್ ತೂಲೆ. ಅಣ್ಣ, ಒಂದು ಮಿಕ್ಸಿ ಏತೈತಾ? ಒಂದು ಮಿಕ್ಸಿ ಏತೈತಾ? ಓಲೆ ಮೂಲ ಒಂಜಿ ಕೆಂಪು.
750 ವ್ಯಾಟ್ಸ್ ಬರ್ಪುಂಡು ಸರ್ ಇದು.
ಏತ್?
11,895. ಇದು ಎಕ್ಸ್ಚೇಂಜ್ ಕೊರ್ನ 3400 ಡಿಸ್ಕೌಂಟ್ ಆಪುಂಡು ಸರ್. 8695 ತಿಕ್ಕೊಂಡು 5 ಇಯರ್ಸ್ ಮೋಟರ್ ವಾರಂಟಿ ಬರ್ಪುಂಡು ಇದು.
ಹಂಗ?
ಅಂದು ಸರ್.
ಒಂದು ಹೈ ರೇಟ್ ದನ?
ಹಾಂ, ಒಂದು ಹೈ ರೇಟ್ ಸರ್. ಬೊಕ್ಕ ಝೋಡೆಕ್ ಮಾಡೋದು ಬರ್ಪುಂಡು ಇದು. ಪ್ರೀತಿ ಫುಡ್ ಪ್ರೊಸೆಸರ್ ಬರ್ಪುಂಡು ಇದಕ್ಕೆ. ಚಾಪಿಂಗ್ ಮಲ್ಪರ ಹಾಕೊಂಡು, ಗ್ರೇಟಿಂಗ್ ಮಲ್ಪರ ಹಾಕೊಂಡು, ಸ್ಲೈಸರ್ ಮಲ್ಪರ ಹಾಕೊಂಡು, ಪ್ಲಸ್ ಆಟ ನೀಡರ್ಲ ಬರ್ಪುಂಡು ಇದಕ್ಕೆ.
ಅವು ಏತೈತಾ? ಏತೈತಾ ಅವು?
ಒಂದಕ್ಕೆ 10,995 ಸರ್. ಒಂದಕ್ಕೆ ಡಿಸ್ಕೌಂಟ್ ಆದ 2400 ಡಿಸ್ಕೌಂಟ್ ಉಂಟು.
ಹಾಂ, 2400 ಡಿಸ್ಕೌಂಟ್ ಉಂಟು. ಒಂದು ಹೈ ರೇಟ್ the. ಕಮ್ಮಿ ಪಂಡ ಏತೈತೆ ಮಿಕ್ಸಿ ಉಂಟು?
ಕಮ್ಮಿ ಪಂಡ ಸ್ಟಾರ್ಟಿಂಗ್ ಸರ್ ಇದು ವಿಕ್ಟರ್ ಬರ್ಪುಂಡು ಇರೆಗ್ 4395. ಇರೆಗ್ 2600 ಬರ್ಪುಂಡು ಸರ್. 5 ಇಯರ್ಸ್ ವ್ಯಾರಂಟಿ ಬರ್ಪುಂಡು ಇರೆಗ್.
ನೆಕ್ ಏತ್?
4345. ಡಿಸ್ಕೌಂಟ್ ಆದ ಇರೆಗ್ ನಾ 2645ಗೆ ಬರ್ಪುಂಡು ಸರ್ ಇರೆಗ್.
ಡಿಸ್ಕೌಂಟ್?
ಅಂದು ತ್ರೀ ಜಾರ್ ಬರ್ಪುಂಡು ಇರೆಗ್.
ಆಯ್ಕೆ ಎಕ್ಸ್ಚೇಂಜ್ ಮಿಕ್ಸಿ ಕೊರ್ಂಡ?
ಮಿಕ್ಸಿ ಕೊರ್ದು ಸರ್ ಬನ್ನಿ.
ಮಿಕ್ಸಿ ಕೊರ್ದ?
ಅಂದ.
ಎರಡು ಸಾವಿರದ
645ಗೆ ತಿಕ್ಕೊಂಡಿದೆ.
2640 10,000 ಮುಟ್ಟ ಉಂಟು.
ಮೂಲೊಂಜಿ ಸೇಮ್ ಕಂಪನಿ ಬರ್ಪುಂಡು ಸರ್ ಇರೆಗ್. 5930. ಇರೆಗ್ ₹2000 ಎಕ್ಸ್ಚೇಂಜ್ ರೇಟ್ ಬರ್ಪುಂಡು ಇರೆಗ್. 3930ಗೆ ಬಿಲ್ ಆಪುಂಡು ಸರ್.
ಬಿಲ್ ಆಪುಂಡು. ಓ ಕಂಪನಿ ಅವು?
ಮೀಡಿಯಂ ಪಂಡು ಸರ್. ಇಂದೆಕ್ಲ 5 ಇಯರ್ಸ್ ವ್ಯಾರಂಟಿ, 750 ವ್ಯಾಟ್ಸ್ ಬರ್ಪುಂಡು ಇರೆಗ್.
ಹಾಂ, ನಿಕಲ್ನ ಉದಯ ಪ್ರಾಡಕ್ಟ್ ಮಿಕ್ಸಿ ಉಂಡಾ?
ಉದಯದ ಮಿಕ್ಸಿಜಿ ಸರ್. ಕಾನ್ಕೆ ತವ ಉಂಡು, ದೋಸೆ ತವ, ನಾನ್ ಸ್ಟಿಕ್ ಐಟಮ್, ಕುಕ್ಕರ್ ಐಟಮ್, ಬೊಕ್ಕ ಅಪ್ಪ ಚಟ್ಟಿ, ಬೊಕ್ಕ ಗ್ಯಾಸ್ ಸ್ಟವ್ ಪೂರ ಉಂಟು ಸರ್. ಇತ್ತೆ ಹೊಸ ಲಾಂಚ್ ಮಾಡ್ತಾರೆ ಗ್ಯಾಸ್ ಸ್ಟವ್. ಗ್ಯಾಸ್ ಸ್ಟವ್ ಪೂರ ಇರೆಗ್ ಎಕ್ಸ್ಚೇಂಜ್ ಕೊರಿಯರ್ 50% ಡಿಸ್ಕೌಂಟ್ ಉಂಟು ಸರ್.
ಗ್ಯಾಸ್ ಸ್ಟವ್?
ಹೌದು ಸರ್.
ಕಮ್ಮಿ ಪಂಡ ಏತೈತೆ ಗ್ಯಾಸ್ ಸ್ಟವ್ ಉಂಡು?
ಉಂಟು ಸರ್, ಬಲ್ಲೆ ಸರ್.
ಗ್ಯಾಸ್ ಸ್ಟವ್ ತೋಜಾವಿರ್ ತುಲೆ. ಪಂಡ್ರೆ.
ಸರ್, ಒಂದು ಸ್ಟೀಲ್ ಇಡಿ ಇರೆಗ್. ಎಕ್ಸ್ಚೇಂಜ್ ಕೊರಿಯರ್ ಇರೆಗ್ 2 ಇಯರ್ಸ್ ವ್ಯಾರಂಟಿ ಬರ್ಪುಂಡು. ಬರ್ನಾಲ್ ವ್ಯಾರಂಟಿ ಬರ್ಪುಂಡು ಇರೆಗ್. 2 ಇಯರ್ಸ್ ಬರ್ನಾಲ್ ವ್ಯಾರಂಟಿ ಬರ್ಪುಂಡು. 3490. ಎಕ್ಸ್ಚೇಂಜ್ ಕೊರ್ನ 50% ಡಿಸ್ಕೌಂಟ್ ಆಪುಂಡು ಸರ್ ಇರೆಗ್.
ಹಾಂ, ಏತ್ ಬರ್ನಲ್? ನಾಲ್ ಬರ್ನಲ್ಲ?
ಒಂದು ನಾಲ್ಕು ಬರ್ನರ್ ಸರ್. 35,395 ಒಂದು ಎಕ್ಸ್ಚೇಂಜ್ ಕೊರಿಯರ್ ಅಂಡ.
ಹಾಂ, ನಿಕ್ಲೆಗ್ ಓದಿಕ್ಕೆಲ್ಲ ಆಪುಂಡು ಪರಾತಿ?
ಓದಿಕ್ಕೆಲ್ಲ ಆಪುಂಡು ಸರ್. 30% ಡಿಸ್ಕೌಂಟ್ ಉಂಟು.
ಏತ್ ಸಾವಿರ ಐಕ್?
ಒಂದಕ್ಕೆ 35,395.
ಹಾಂ, ವಾರ
ವಾರಂಟಿ ರೇಗ್ 10 ಇಯರ್ಸ್ ವಾರಂಟಿ ಬರ್ಪುಂಡು ಇರೆಗ್.
ಗ್ಯಾರಂಟಿ ಆಯ್ತು, ವಾರಂಟಿ ಆತೆ?
Warranty sir, warranty.
10 ವರ್ಷದ?
10 ವರ್ಷ ವಾರಂಟಿ.
ರಿಪೇರಿ ಮಲ್ತು ಕೊರ್ಪಾರೆ?
ಲಾಸ್ಟ್ ಬಂದು ಸರ್.
ಹಾಂ, ನಾಲ್ ಬರ್ನಾಲ್ ಉಂಡು.
Full product 5 years warranty ಬರ್ಪುಂಡು ಬರ್ನರ್ಗೆ ಪೂರ. ಗ್ಲಾಸ್ಗೆ 10 ಇಯರ್ಸ್ ವಾರಂಟಿ ಬರ್ಪುಂಡು.
ಸರಿ ಸರಿ ಸರಿ. ಬೊಕ ಕಾವಲಿಲ್ಲ ಉಳ್ಳತೆ?
ಎಂಗ್ಲ ಕಾಸ್ಟ್ ಹೊಸ ಲಾಂಚ್ ಆಗ್ತೀನಿ ಸರ್.
ಒಂದು ದಿಕ್ಕೆಲ್ ಉದಯದಾನ?
ಹತ್ತು ಸರ್, ಗ್ಲೆನ್.
ಗ್ಲೆನ್.
ಗ್ಲೆನ್ ಬೊಕ ಪ್ರೆಸ್ಟೇಜ್ ಬರ್ಪುಂಡು.
ಪ್ರೆಸ್ಟೇಜ್ ಬೊಕ್ಕ ಗ್ಲೆನ್.
ಅಂದ್ ಸರ್.
ಒಂದು?
ಒಂದು ನಮ್ಮನ್ನ ಉದಯದ ಕಾಸ್ಟ್ ಸರ್. ಇತ್ತೆ ನೀವು ಲಾಂಚ್ ಆತಿನ ಸರ್ ಇದೆ.
ಅಂದ?
ಅಂದ್.
ಏತಾಯ್ತಾ ಪ್ರೈಸ್?
ಒಂದದ ಪ್ರೈಸ್ 1990. ಎಕ್ಸ್ಚೇಂಜ್ ಕೊರೋಣ 40% ಡಿಸ್ಕೌಂಟ್ ಆಪುಂಡು.
ಐಕ್ ಎಕ್ಸ್ಚೇಂಜ್ ಹೂವು ಆವಡು?
ನಮ್ಮನ ಕಾಸ್ಟ್ ನಾರ್ಮಲ್ ತವಾ ಐಟಮ್ ಆಪುಂಡು, ನಾನ್ ಸ್ಟಿಕ್ ಐಟಮ್, ತವಾ ಪೂರ ಅಂದಿತ್ತು, ತವಾ, ಕಡಾಯಿ, ಎನಿ ಐಟಮ್ ಎಕ್ಸ್ಚೇಂಜ್ ಮಲ್ತ್ ಕೊರ್ಪುಂಡು.
ಏತ್ ಆಫರ್ ಐಕ್?
40% ಡಿಸ್ಕೌಂಟ್ ಆಪುಂಡು. ಬೊಕ ಪ್ಲಸ್ ಒಂಜಿ ವೇಳೆ ಎಕ್ಸ್ಚೇಂಜ್ ಇಜ್ಜಿ ಪಂಡಂಡ one by one two product ದೆತ್ತರಂಡ.
40%. ಹಾಂ ಹಾಂ, ಪೋಲೆ ಈರ್ ಪೋಲೆ. ಹಾಂ, ತೋಲೆ ತೋಜಾಲೆ.
ಒಂಜೆ ಕೊಂಜಿ ಕೊಡೊಂಜಿ ದೆತ್ತೊಂಡಾರಂಡ 40% ಡಿಸ್ಕೌಂಟ್ ಸರ್.
40%.
ಡಿಸ್ಕೌಂಟ್ 30%. ಟೂ ಬೈ ಪರ್ಚೇಸ್ ಮಲ್ತಾರಂಡ, ರೆಡ್ ಪ್ರಾಡಕ್ಟ್ ದೆತ್ತೊಂಡಾರಂಡ ಇರು ಕಾಸ್ಟ್ 40% ಡಿಸ್ಕೌಂಟ್ ಕೊರ್ಪ.
40% ಡಿಸ್ಕೌಂಟ್. ಅಲ್ಲ, ಮೂಲೊಂಜಿ ಸೇಮೆದೆ ಮುಟ್ಟುಂಡದೆ.
ಅನ್ ಸರ್.
ಐನೊಂಚೂರು ದೇರ್ತು ತೋಜಾಲೆ. ಒಂದು ದುಂಬುದ ಅಪರಾತಿ, ಇತ್ತೆ ಲೇಟೆಸ್ಟ್ ಬೋದಿನ.
ಈ ಟೈಪ್ ಆಯ್ತಲ್ಲ ಸರ್.
ಅವೇ. ದುಂಬು ಮರತ ಮಲ್ತೊಂದು ಇತ್ತೆ ಕರ್ಬದ ಮಂತದೆ. ಸರಿ, ಏತ್ ಸಾವಿರ ಏನಕ್ಕೆ?
ಸರ್, 3490 ಸರ್. ಇದು ಎಕ್ಸ್ಚೇಂಜಿಗೆ 15% ಡಿಸ್ಕೌಂಟ್ ಉಂಟು ಸರ್.
ಒಂದು ಬಣಲೆ ಏತಾಯ್ತಾ?
ಒಂದು ಸರ್, ಒಂದು ಸಿರಮಿಕ್ ಕೋಟೆಡ್ ಬರ್ಪುಂಡು ಸರ್ ಇರೆಗ್. 4499. ಎಕ್ಸ್ಚೇಂಜ್ ಕೊರಿಯರ್ ಕಡಾಯಿ ಐಟಮ್, ನಾನ್ ಸ್ಟಿಕ್ ಇರೆಗ್ 30% ಡಿಸ್ಕೌಂಟ್ ಉಂಟು ಸರ್.
ಒಂದು ಕುಕ್ಕರ್ ಲೆಕ್ಕನೆ ಕುಕ್ಕರ್ ಅವು?
ಆತು ಸರ್, ನಾನ್ ಸ್ಟಿಕ್ ಅಂಡಿ, ಬಿರಿಯಾನಿ ಪಾಟ್, ಬಿರಿಯಾನಿ ಪೂರ ಮಲ್ಪರ ಇರೆಗ್. ಅಡಿ ಪತ್ತು ಜಿರೆಗ್.
ಅಡಿ ಪತ್ತು.
ಸಿರಮಿಕ್ ಕೋಟೆಡ್ ಇರೆಗ್.
ಏತೈಕ ರೇಟ್?
4499.
ಏತ್ ಲೀಟ್ರ್ ಅವು?
ಒಂದು ಇರೆಗ್ 10 ಲೀಟರ್ ಸರ್.
10 ಲೀಟರ್ 4000?
999.
90, ಸರಿ. ಒಂದೊಂದು ಕಡೆ ಇದ್ದಿರ್ತದೆ ಜಾಗ. ಒಂದು ಇಂಚಿನ ಒಂದು ಪಿತ್ತಳೆ ಕೋಟಿಂಗ್ ಅದೇ.
ಅಂದು ಸರ್, ಒಂದು ಹ್ಯಾಮರ್ ಪಂಚಿಂಗ್ ಇಂದ ಬರ್ಕೊಂಡು ಇರೆಗ್. ಮುಂದಕ್ಕೆ MRP 4998. 25% discount ಉಂಟು ಸರ್.
ಸರಿ, ಒಂದೊಂದು ಗೊತ್ತಾಗಲ್ಲ ಲೇಟೆಸ್ಟ್.
ಬೇತೆ ಬೇತೆ ಟೈಪ್. ಒಂದು ಏತ್ ಸಾವಿರದ?
ಒಂದು 5045, 5045.
ಮಲ್ಲ.
25% ಡಿಸ್ಕೌಂಟ್ ಉಂಟು ಸರ್.
ಮಲ್ಲ ರೇಟ್ ಲಾಸ್ಟ್ ಮುಟ್ಟ ಪೋನಾಗ ಕಮ್ಮಿ ಉಂಟು.
ಹಾಂ ಸರ್, ಒಂದೊಂದು ವೆರೈಟಿ ಲೀಟರ್ ವೈಸ್ ಬರ್ಪುಂಡು. ಇರೆಗ್ ಅವು 8 ಲೀಟರ್ ಬರ್ಪುಂಡು ಸರ್.
ಹಾಂ, ಒಂದು ಲಾಸ್ಟ್ ರೇಟ್ ಏತ್ನಕ್ ಲಾಸ್ಟ್ ಕಿನ್ನೆ ಸೈಜ್?
ಸರ್, ಒಂದಕ್ಕೆ 2225. ಇರೆಗೆ ಒಂದು 25% ಡಿಸ್ಕೌಂಟ್ ಬರ್ಪುಂಡು ಸರ್ ಇರೆಗೆ.
ಅಲ್ಲಿ ಬಾಜನ ಪಂಡ ತೂನಗನೆ ಅದನ್ನ ತಿನ್ಕ ತೋಜುಂಡು. ಐಟಮ್ ಬೋರ್ಡ್ ಒಂದು ಜಾತ್ ಪೊರ್ಲುಂಡು. <laughs> ಬಾಕಿದ ತೋಜಾವ, ನಿಕುಲು ಬತ್ತದ ತೂಲೆ, ರೇಟ್ ಮಲ್ಪಲೆ. ಒಂದು ಕುಕ್ಕರ್ ಅದೇ?
ಹಾಂ ಸರ್, ಒಂದು ಹಾಕಿಂಗ್ಸ್ ತಕ್ಲ ಕುಕ್ಕರ್ ಸರ್ ಇರೆಗ್. Hard and metal, black metal ಬರ್ಪುಂಡು. ನಾರ್ಮಲ್ ಅಲ್ಯೂಮಿನಿಯಂ ಮಾಂಡ ಇರೆಗ್ ಉಪ್ಪು ಪುಲಿಕ್ ಪೂರ ರಿಯಾಕ್ಟ್ ಆವರ ಆಪುಂಡು. 4 ದಿನ ಕಜಿಪು ತಿಂಡ ಇರೆಗ್ ರಿಯಾಕ್ಟ್ ಆಪುಂಡು, ಕಜಿ ಕಜಿ ಬೂರುಂಡು. ಬಟ್ ಹಾರ್ಡ್ ಅಂಡ್ ದಾಲ ಆಪುಜಿ ಇರೆಗ್. ಈಟಿಂಗ್ ಪರ್ಪಸ್ ಬೇಗ ಕುಕ್ಕಿಂಗ್ ಆಪುಂಡು, ಬೆಚ್ಚ ಪೂರ ಬೇಗ ಆಪುಂಡು.
ಹಾಂ, ಏತ್ ಲೀಟರ್ ಅವು?
ಒಂದೇ 5 ಲೀಟರ್ ಸರ್.
ಏತ್ ರೂಪಾಯಿ ಐಕ್?
ಒಂದಕ್ಕೆ 3200. ಎಕ್ಸ್ಚೇಂಜ್ ಕೊರ್ನ ಇರೆಗ್ 12% ಡಿಸ್ಕೌಂಟ್ ಉಂಟು ಸರ್.
12%.
ಉಂಟು ಸರ್.
ಸರಿ. ಒಂದು ದಿಕ್ಕೆಲ್ ಬುಡ್ದು ಕೇತ್ ಸೆಟ್ಟಿಗೆ?
ಅದಕ್ಕೆ 23,400 ರೂಪಾಯಿ ಮುಟ್ಟ ಆಗುದು. ಬೊಕ್ಕ ಡಿಸ್ಕೌಂಟ್ ಪೂರ ಉಂಟು.
ಒಂದು ಈ ತೈಕ್ 23,000
490.
ನೆಟ್ ನಿಕಲ್ನ ಫಿಟ್ಟಿಂಗ್ ಬತ್ತನ?
ಫಿಟ್ಟಿಂಗ್ ಬರ್ತಾರೆ, ಎಕ್ಸ್ಟ್ರಾ ಬರ್ತಾರೆ.
ಎಕ್ಸ್ಟ್ರಾ ಬರ್ಬೇರಾ? ಆಯ್ತಾ, ಚಾರ್ಜ್ ಕೊರಡ ಅಪ್ಪಡ?
ಚಾರ್ಜ್ ಇಜ್ಜಿ ಸರ್ ಇರೆಗ್.
ತೂಲೆ, ಪಿದೈದ ಐಟಮ್ ಪೂರ ಉಂಡು. ಉಲಾಯಿ ಪೋವೊಂದುಲ್ಲ, ಬಜಾರ್ ಉಲಾಯ್ದು ತೂಲೆ. ಏನು ಪುದರ್? ಶಾಲ್ವಿ. ಹಾಯ್ ಶಾಲ್ವಿ, ಬಾಯ್ ತೆಲ್ಪಲೆ ಬರ ತೆಲ್ಪಲೆ. Super super super. <laughs> Thermos item full. Central AC ಉಂಡು. ಇದು ವಾಸಕ್ಕೆ ಬತ್ತನೆಲ್ಲ ಮೂಲು ಬೇಗಾಪುಜಿ, ಸಾಲಿಡ್ ಸೆಂಟ್ರಲ್ ಎಸಿ. ಒಂದು ಮಾಳಿಗೆಡ್ ಗ್ಲಾಸ್ ಐಟಮ್ ಉಂಡು. ವಾವಾ ನಮ್ಮದೆಲ್ಲ ಉಂಟು. ಬಾರಿಗೆ ಬೋಡಾಯ್ನ, ಇಲ್ಲಗೆ ಬೋಡಾಯ್ನ, ಭರಣಿಲು ಎಲ್ಯ ಗ್ಲಾಸ್ ಐಟಮ್ಗಳು ಬೇತೆ ಬೇತೆ ಟೈಪ್ದ. ಬೇತೆ ಬೇತೆ ವೆರೈಟಿದ ಗಡಿಯಾರ ಇಲ್ಲ. ಒಂದು ಪ್ಲಾಸ್ಟಿಕ್ ಐಟಮ್, ಟವೆಲ್ ಐಟಮ್ ಇದು. ಪ್ಲಾಸ್ಟಿಕ್ ಭರಣಿ ಭರಣಿಲು, ಬೇತೆ ಬೇತೆ ಟೈಪ್ದ ಭರಣಿಲುಲ್ಲ. ಚೂರು ಸೈಡ್. ಮೂಲು ನಾನ್ ಸ್ಟಿಕ್ ಬೊಕ್ಕ ಎಲ್ಯೂಮಿನಿಯದ ಐಟಮ್ ಫುಲ್ಲು. ಬಾರಿ ಪೊರ್ಲುದ ಒಂಜಿ ಡ್ರಾವರ್ ಉಂಡು. <laughs> ಉಂತುಲೆ, ಉಂದು ಪೆರದಾನೆ. ಇಂಚ ಮಲ್ತುದು ಕುಲ್ಲುಂಡ ಪೆರದಾನೆ. ಉಂತುಲೆ.
ಅಂಚಿ ಬರ್ತದೆ. ಕತ್ತಿನ ಮೂರು ಮೂಟದಾನೆ ಸಾಲಿಡ್ ಉಂಡು. ಒಂಜಿ ಸ್ಪೆಷಲ್ ಉಂಡು ತುಲೆ. ಮುಟದಾನೆ ಬೊಕ್ಕ ಪೆರದಾನೆ. ಗಂಟು ಬೇನದಕ್ಲೆಗ್ ಮಿತ್ತು ಕುಲ್ದು ಪಿರವರೆಗ್ ಭೋಜನ ತುಲೆ. ಅಣ್ಣ, ಒಂದೇ ಕೇತ್ ಒಂದೊಂಜಿ ಐಟಮ್ಗೆ ಪೆರದಾನೆ ಬೊಕ್ಕ ಮುಟದಾನೆ ಅದು ತೀಯನಿ ಆಯ್ತು. MRP ಏತ್ ಪನ್ಲೆ?
5950.
ಹಾಂ ಹಾಂ ಹಾಂ
15% ಡಿಸ್ಕೌಂಟ್ ಉಂಟು ಸರ್.
ನೆಕ್ಕಲನ?
ಅಂದ್ ಸರ್.
ಮತ್ತೆ ಆಯ್ತಾ, ಶೂಟಿಂಗ್ ಮಾಡ್ತೇನೆ ಮಾಡ್ತೇನೆ. ಹಾಂ, ಆಯ್ತಾ, ಪ್ರೈಸ್ ಗೊತ್ತಿತ್ತು. Steel item, drum item, ಸ್ಟೀಲ್ದ ಪೂರ. ಎದ್ದಿನ ಮುಟ್ಟ ಉಂಡಣ್ಣ ಪರ್ಬ?
ನನ್ನ 17 ತಾರೀಕು ಮುಟ್ಟ ಉಂಟು ಸರ್.
ಒಂದೇಟೆ 17 ಬರ್ತಿದೆ?
17 ಐತಾರ ಮುಟ್ಟ ಉಂಟು.
ಎಲ್ಲ ಐತಾರ ಲಾಸ್ಟಾ?
ಅಂದ್ ಸರ್, 17 ತಾರೀಕು ಮುಟ್ಟ.
ದೇವರನ್ನ ಸ್ಟ್ಯಾಂಡ್ ಬಜಾರ್ದ. ಮಲ್ಲ ಉಂಟು, ಮಲ್ಲ ಟೈಪದ ಸೇಮೆದ ಅಡ್ಡಿ ಆಗುತ್ತಲ್ಲ.
ನೆಟ್ಟಿರೆಗ್ ಬರ್ತದೆ ಒಂದು ಪೀತಾಂಬರಿ ತಕೊಂಡು ಬರ್ಪುಂಡು. ಒಂದು ಪೀತಾಂಬರಿದ ಸ್ಯಾನಿಟಾಲ್ ಪಂದ್. ಒಂದು ಇರೆಗ್ ಫಸ್ಟ್ 110 ರೂಪಾಯಿ ಇತ್ತಾನೆ, ಇದು 140 ರೂಪಾಯಿಗೆ ಆಗ್ತಾನೆ. 140 ರೂಪಾಯಿ ರೆಡ್ ತಿಕ್ಕೊಂಡು ಟಾಯ್ಲೆಟ್ ಕ್ಲೀನರ್ ಉಂಟು.
Buy one get one.
Buy one get one. ಐತೆ ಇಂಚ ಇರೆಗ್ ನನೊಂಜಿ ಬರ್ತದೆ, ಒಂದು ಬರ್ತದೆ.
ಸೋಫಾ.
50 ದಕ್ಕಲು, 50 ದಕ್ಕಲ್ನ ಬಾಜನ್ ತೆಕ್ಕೊಂಡು ಸೋಪ್ ಉಂಟು. ಸೊ ಒಂದೇ ಎಕರೆಗ್ 138 ರೂಪಾಯಿಗೆ ರಡ್ಡು ತೆಕ್ಕೊಂಡಿರಿ.
135.
ಒಂಜಿ ತೊಂಡಲ್ಲ 138 ರೂಪಾಯಿ.
ಇತ್ತೆ buy one get one.
Buy one get one.
ಸರಿ, ಆ ಒಂಜಿ ಕೊರ್ಲೆ, ಸೋಫಾ ಇಲ್ಲಿ ಒಂಜಿ ಕೊರ್ಲೆ, ನಮಕ್ ಒಂಜಿ ಬೋಡ. ಸರಿ.
ಬೊಕ್ಕ ಒಂದೊಂದು ಒಂದೇ ಕಾಂಪೌಂಡ್.
ಹಾಂ, ಏನಪುರ ಸೆಟ್ ಅವು?
ನೆಟ್ ಇರೆಗ್ ಬರ್ತದ ಒಂಜಿ ಟಾಯ್ಲೆಟ್ ಕ್ಲೀನರ್ ತಿಕ್ಕೊಂಡು, ಒಂಜಿ ಪಿನೈಲ್ ತಿಕ್ಕೊಂಡು, ಬೊಕ್ಕ ಒಂಜಿ ವಿಮ್ ಲಿಕ್ವಿಡ್ ತಿಕ್ಕೊಂಡು, ಬೊಕ್ಕ ಒಂಜಿ ಎಲ್ಲೆ ಪಿನೈಲ್ ಮಿಕ್ಸ್ ಮಲ್ಪುನ ಪಿನೈಲ್ ತಿಕ್ಕೊಂಡು.
ಪಿನೈಲ್ ತಿಕ್ಕೊಂಡು.
ಟೋಟಲ್ ನೆಕ್ ಇರೆಗ್ ಒಂಜಿ ಒಂಜಿಗೆ ತೊಂದ್ರೆ ಪೋಂಡ 400 500 ಮಿತ್ತ ಆಪುಂಡು. ಮಿನಿಮಮ್ 500 ಮಿತ್ತ ಆಪುಂಡು. ಈ ಖಾಲಿ 385 ತಿಕ್ಕೊಂಡಿರಿ.
ಹಾಂ, ಕಾಂಬೋ.
ಕಾಂಬೋ 380 ರೂಪಾಯಿ ತಿಕ್ಕು.
380 ರೂಪಾಯಿ.
ಇರೆಗ್ ಬೊಕ್ಕ ಇಂಚ ಸೋಪುದ ಪೂರ ಕಾಂಬೋ ಬೈದೆ ಇಂಚ. ಒಂದು ಪೂರ ಹೊಸತು.
ಊದುಬತ್ತಿ ಡಿಫ್ರೆಂಟ್ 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 ಊದುಬತ್ತಿ.
ಊದುಬತ್ತಿ ಉಂಟು.
ಬಲೆ ಊದುಬತ್ತಿ ಎಡ್ಡೆ. ಬೊಕ್ಕ ಒಂದುಲ ಒಂಜಿ ಪಿನೈಲ್ ಉಂಟು, ಬೈ ಒನ್ ಗೆಟ್ ಒನ್. ಒಂದು
ಏತಾಯ್ತಾವು?
ನೆಕ್ಕಿರಿಗ್ ಖಾಲಿ 99.
ರೆಡ್ಡೈಕ್?
ರಡ್ಡೈಕ್ 99 ಆಪು.
ಸರಿ, ಅವು ಒಂಜಿ ಇಪ್ಪಡು ನಮಕ್, ಅವು ಒಂಜಿ ಕೊರ್ರೆ.
ಒಯ್ಪಾಡು ಬೊಕ್ಕ ತೂಕ.
ಹಾಂ, ರಡ್ಡೆಲ್ಲ ಮನೆ ಚಾಯ್ಸ್.
ಬೊಕ್ಕ ಒಂದು ಪೂರ ಊದುಬತ್ತಿ ಬೈದುಂಡು. ಮುಕುಲ್ನ ಯಾನ್ ಒಂಜಿ ಪನ್ಪುನಂಡ ಒಂದು ಭೂಸಲ್ಲಿ ಪಂದ್ ಬರ್ಪುಂಡು. ಉಂದುಲ ಎಡ್ಡೆ ಬರ್ಪುಂಡು, ಇರೆಗ್ ಸ್ಮೆಲ್ ಪರಿಮಳ ಪೂರ ಎಡ್ಡೆ ಇಪ್ಪುಂಡು. ಬೊಕ್ಕ ಐಟ್ ಒಂಜಿ ಉಂದು ಒಂಜಿ ಎಡ್ಡೆ ಬರ್ಪುಂಡು.
ಹಾಂ, ಏತಾಯ್ತು ಪ್ರೈಸ್?
ನೆತ್ತ ಇರೆಗ್ ಪ್ರೈಸ್ ಬತ್ತದು 50 ರೂಪಾಯಿ ಬರ್ಪುಂಡು. 50 ರೂಪಾಯಿಗೆ ಎಡ್ಡೆ ಉಂಟು. ಬೊಕ್ಕ ನಿಕ್ಲೆಗ್ ಅಂಚ ಬರ್ಚಿ, ಹೈಯೆಸ್ಟ್ ಕ್ವಾಂಟಿಟಿ ಬೋರ್ಡ್ ಬಂದ ಇಂಚೆ ಗೊತ್ತಲ್ಲ, 50 ರೂಪಾಯಿ ಹೈಯೆಸ್ಟ್ ಕ್ವಾಂಟಿಟಿ ಕೊಡಲ್ಲ, 50 ರೂಪಾಯಿ ಪೈನಾಪಲ್.
ಒಂಜಿ 100 ಏತ್ 50 ಸ್ಟಿಕ್ ಮಿತ್ತಿಪ್ಪ.
50 ಸ್ಟಿಕ್ ಮಿತ್ತಿ ಪೈನಾಪಲ್ ಫ್ಲೇವರ್ಡ್ ಬರ್ಪುಂಡು, ವಿಧ ವಿಧ ಫ್ಲವರ್ ಫ್ಲೇವರ್ಡ್ ಬರ್ಪುಂಡು. ಮಸ್ತ್ ಫ್ಲೇವರ್ಡ್ ಬರ್ಪುಂಡು.
ಹಾಂ ಹಾಂ ಎಲ್ಲ
ಬೊಕ್ಕ ಜಾಸ್ತಿ ಪೊತ್ತು ಪೊತ್ತೋಡು ಬನ್ನಾಗ, ಜಾಸ್ತಿ ಪೊತ್ತೋಡು ಪೊತ್ತೋಡು ಬನ್ನಾಗ ಇಂಚೆ ತಿಕ್ಕೊಂಡು ಮಲ್ಲ.
ಹಾಂ, ಲಾಂಗ್ ಸ್ಟಿಕ್.
ಲಾಂಗ್ ಸ್ಟಿಕ್ ಒಂಜಿ ದಿಂಡ ಯಾವ.
ಹಾಂ, ಏತ್ ರೂಪಾಯಿಗೆ?
40 ರೂಪಾಯಿ.
40 ರೂಪಾಯಿ. ಏತ್ ಸ್ಟಿಕ್ ಉಂಟು?
ನಾಲ್ ಉಂಡು ಐಟ್.
ಹಾಂ, ಸರಿ ಸರಿ. ಇಂಚಿನ ಪೂರ ಮಲ್ತೆಯಾನ ತುಲೆ ಉದಯ ಬಜಾರ್ದ ಮ್ಯಾನೇಜರ್ ಮೇರೆ ನಮ್ಮನ್ನ ಆತ್ಮೀಯರು, ಅವ್ರನ್ನೊಟ್ಟಿಗೆ ಸೆಲ್ಫ್ ದೇತ ಪಾಡಿ. ಸರ್, ಕಾರ್ಲಡಿ ಉದಯ ಬಜಾರ್ ಓಪನ್ ಆದ ಏತು ವರ್ಷ ಅಂಡಿಡೆಗೆ?
ಒಂದು 2016 ಓಪನ್ ಆಗಿದೆ.
ಹಾಂ, ಒಂದು ವರ್ಷ.
9 ಇಯರ್ಸ್ ಒಂದು.
ಈ ಸರಿ ಅಂಗಡಿ ಮೊಲ್ಲ ಮಲ್ತೀನಿ ಫಸ್ಟ್ ಟೈಮ್ ಮತ್ತೆ?
ಹಾಂ, ಫಸ್ಟ್ ಟೈಮ್. ಈ ಸಲ ರಿನೋವೇಷನ್ ಆಗಿದೆ. ಒಂದು ಇದು ಮಾತ್ರ ಇತ್ತು, ಒಂದು ಬರೀ ವೆಜ್ ಹೋಟೆಲ್ ಒಂದು ರಿನೋವೇಷನ್ ಮಾಡ್ತೀನಿ ಈ ಸಲ.
ಕಾರ್ಲಾಡ್ ಮಲ್ಲ ಬಜಾರ್ ಅದೇ.
ಅಲ್ಲ ಅಲ್ಲ ಅಲ್ಲ.